ಎಲ್ಲರಿಗೂ ನಮಸ್ಕಾರ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ. ಎಲ್ಲರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಮಾಂಸಾಹಾರ ತಿನ್ನೋರು ರಾಯರನ್ನ ಪೂಜೆ ಮಾಡ್ಬೋದಾ, ರಾಯರನ್ನ ಮನೇಲಿ ಇಟ್ಟು ಪೂಜೆ ಮಾಡ್ಬೋದಾ ಮಾಡ್ಬೋದಾ ಅನ್ನೋ ಡೌಟಿಗೆ ಇವತ್ತು ನಾನು ನಿಮಗೆ ಫುಲ್ಲು ಕ್ಲಾರಿಟಿ ಕೊಡ್ತೀನಿ. ಮಾಂಸಾಹಾರಿಗಳು ರಾಯರನ್ನ ನಾವು ಪೂಜೆ ಮಾಡ್ಬೋದಾ? ಮಾಡ್ಬೋದು, ಆದರೆ ಅದಕ್ಕೆ ಕೆಲವೊಂದು ನಿಯಮಗಳಿದ್ದಾವೆ. ಆ ನಿಯಮನ ನಾವು ಅನುಸರಿಸಿದ್ರೆ ರಾಯರನ್ನ ನಾವು ಸರಳವಾಗಿ ಮನೆಯಲ್ಲೇ ಪೂಜೆ ಮಾಡ್ಕೊಬೋದು. ಮೊದಲನೇದಾಗಿ ನಾವು ರಾಯರ ಪೂಜೆ ಮಾಡ್ತೀವಂದರೆ ಮಾಂಸಾಹಾರವನ್ನು ತ್ಯಜಿಸಬೇಕು. ಇದೇನು ಸರ್ ಹೀಗೆ ಹೇಳಿದ್ರಲ್ಲ ಅನ್ನೋರು, ರಾಯರನ್ನ ನಾವು ದಿನನಿತ್ಯ ಹಾಗೆ ವ್ರತದ ರೂಪದಲ್ಲಿ ಹಾಗೆ ಸೇವೆಗಳನ್ನು ಮಾಡಿ ನಾವು ರಾಯರನ್ನ ಪೂಜೆ ಮಾಡ್ತೀವಿ. ಹೀಗಿರುವಾಗ ನಾವು ರಾಯರಿಗೆ ಮಾಂಸಾಹಾರ ತಿಂದು ಪೂಜೆ ಮಾಡೋದು ಸರಿಯಲ್ಲ. ಹಾಗಾಗಿ ನಾವು ಹಾಗಾಗಿ ನಾವು ರಾಯರ ವ್ರತ ಅಥವಾ ಸೇವೆಗಳು ಹಾಗೆ ಇನ್ನಿತರ ಯಾವುದೇ ರೀತಿಯಾದಂಥ ರಾಯರಿಗೆ ಸೇವೆ ಮಾಡೋದಾದರೆ ನಾವು ಮಾಂಸಾಹಾರ ತ್ಯಜಿಸೋದು ತುಂಬ ಒಳ್ಳೆಯದು. ಇಲ್ಲ ಸರ್ ನಮಗಾಗಲ್ಲ, ನಮ್ಮ ಮನೇಲಿ ಮಾಡ್ತಾರೆ ಅನ್ನೋರಾದರೆ, ನಮ್ಮ ಮನೇಲಿ ಮಾಂಸಾಹಾರ ಮಾಡ್ತಾರೆ, ನಮಗೆ ಮಾಂಸಾಹಾರ ಬಿಟ್ಟು ಇರೋಕ್ಕಾಗಲ್ಲ ಅನ್ನೋರು ರಾಯರ ಪೂಜೆ ಮಾಡ್ತಿರಲ್ಲ, ಗುರುವಾರ ಗುರುವಾರ ರಾಯರ ವಾರ ಆಗಿರೋದ್ರಿಂದ ಆ ದಿನ ನೀವು ಮಾಂಸಾಹಾರ ತಿನ್ನೋದನ್ನ ಬಿಡಿ. ಪ್ರತಿದಿನ ಬಿಡೋಕ್ಕಾಗದಿದ್ರೂ ಗುರುವಾರ ಬಿಡಿ. ಹಾಗೆಯೇ ಯಾರು ವ್ರತ ಅಥವಾ ಸೇವೆಗಳನ್ನ ಮಾಡ್ತಾರೆ ಅವರು ಮಾಂಸಾಹಾರ ತಿನ್ನೋದಿದ್ದರೆ ಒಳ್ಳೆಯದು, ತುಂಬ ಒಳ್ಳೆಯದು. ಅವರು ಮಾಂಸಾಹಾರ ತಿನ್ನದೆ ವ್ರತ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆಯೇ ರಾಯರ ವ್ರತ ಮಾಡುವಾಗ ಮನೆಯಲ್ಲಿ ಮಾಂಸಾಹಾರ ಮಾಡಬಾರ್ದು, ಯಾರು ವ್ರತ ಮಾಡ್ತಾರೆ ಅವರು ಸಹ ತಿನ್ನಬಾರ್ದು. ಹಿಂಗೆ ಹೇಳಿದ್ರೆ ಹೇಗೆ ಸರ್ ಅಂತ ನೀವು ಕೇಳ್ತೀರಲ್ಲ, ಅದಕ್ಕೊಂದು ಉತ್ತರ ಇದೆ. ಅಂದರೆ ಯಾರು ವ್ರತ ಮಾಡ್ತಾರೆ ಅವರು ಮಾಂಸಾಹಾರ ಬಿಟ್ಟರೆ ಆಗುತ್ತೆ. ಹಾಗೆಯೇ ನಿಮ್ಮ ಮನೆಯಲ್ಲಿ ನೀವು ತಿನ್ಬೋದು, ಆದರೆ ನೀವು ಯಾರು ರಾಯರಿಗೆ ವ್ರತ ಮಾಡ್ತೀರಿ ಅವರು ಮಾಂಸಾಹಾರ ಬಿಟ್ಟರೆ ಸಾಕು. ಆ ವ್ರತ ಮುಗಿಯೋವರೆಗೂ ಬಿಟ್ಟರೆ ಆಗುತ್ತೆ. ಇಲ್ಲಾಂದರೆ ನಾನು ಮಾಂಸಾಹಾರ ತಿನ್ನೋದೇ ಇಲ್ಲ ಅನ್ನೋರು ಹಾಗೂ ಮಾಡ್ಬೋದು. ಮಾಂಸಾಹಾರಿಗಳು ರಾಯರನ್ನ ಪೂಜೆ ಮಾಡ್ಬೋದು, ಆದರೆ ಅದಕ್ಕೆ ಅದರದೇ ಆದಂಥ ಒಂದು ನಿಯಮ ಇದೆ. ಅಂದರೆ ನೀವು ಮಾಂಸಾಹಾರಿಗಳಾಗಿದ್ದರೆ ಗುರುವಾರ ರಾಯರ ವಾರ ಆಗಿರೋದ್ರಿಂದ ಆ ದಿನ ನೀವು ಮಾಂಸಾಹಾರವನ್ನು ಬಿಡಿ. ಹಾಗೆಯೇ ತಿಂಗಳಲ್ಲಿ ಎರಡು ಏಕಾದಶಿ, ಆ ಏಕಾದಶಿ ದಿನವೂ ನೀವು ಮಾಂಸಾಹಾರ ತಿನ್ನೋದನ್ನ ಬಿಡಿ. ಯಾಕಂದರೆ ಆ ದಿನ ತುಂಬ ಒಳ್ಳೆಯದು. ಯಾಕಂದರೆ ಅವತ್ತಿನ ದಿನ ರಾಯರು ಉಪವಾಸದಲ್ಲಿರ್ತಾರೆ. ಹಾಗೆ ನಾವು ರಾಯರ ಅನುಗ್ರಹನ ಪಡ್ಕೊಳಕ್ಕೆ ಒಂದು ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಹಾಗಾಗಿ ನಾವು ಏಕಾದಶಿ ದಿನ ನಾವು ನಾವು ಮಾಂಸಾಹಾರವನ್ನು ತಿನ್ನಬಾರ್ದು ಹಾಗೂ ಮನೇಲೂ ಮಾಡಬಾರ್ದು. ಹಾಗೆಯೇ ಇನ್ನೊಂದು ವಿಷಯ, ನೀವು ರಾಯರು ಪೂಜೆ ಮಾಡ್ತೀರಲ್ಲ, ಆ ದೇವ್ರ ಕೋಣೆ, ಆ ದೇವ್ರ ಕೋಣೆಯಲ್ಲಿ ನೀವು ರಾಯರನ್ನ ಇಟ್ಟು ಪೂಜೆ ಮಾಡ್ತೀರಲ್ಲ, ನೀವು ಮಾಂಸಾಹಾರ ತಿಂದಿದ್ದರೆ ಆ ದಿನ ನೀವು ಆ ದೇವ್ರ ಕೋಣೆಗೆ ಹೋಗಬೇಡಿ. ಅದು ಮತ್ತೆ ನೀವು ಎಲ್ಲಾದರೂ ಹೊರಗಡೆ ಹೋದಾಗ ಎಲ್ಲಿ ಮಾಂಸಾಹಾರವನ್ನು ತಿಂದು ಬಂದಿದ್ದರೆ ಆಗನೂ ಸಹ ನೀವು ರಾಯರ ಮಂತ್ರಾಕ್ಷತೆ ಆಗಿರ್ಬೋದು, ರಾಯರ ವಿಗ್ರಹ, ರಾಯರ ಫೋಟೋ ಆಗಿರ್ಬೋದು, ಆ ಇರುವಂಥ ಸ್ಥಳಕ್ಕೆ ನೀವು ಹೋಗಬೇಡಿ. ಯಾಕಂದರೆ ಆ ದಿನ ನೀವು ಮಾಂಸಾಹಾರ ತಿಂದಿರ್ತೀರಿ, ಹಾಗಾಗಿ ನೀವು ಆ ದಿನಕ್ಕೆ ನೀವು ಹೋಗಬೇಡಿ. ಅವತ್ತಿನ ದಿನ ರಾಯರಿಗೆ ಪೂಜೆನೂ ನೀವು ಮಾಡೋಕ್ಕೆ ಹೋಗಬೇಡಿ. ಇಲ್ಲ ಸರ್, ನಮ್ಗೆ ರಾಯರಿಗೆ ಪೂಜೆ ಮಾಡದೆ ಇರೋಕ್ಕಾಗಲ್ಲ ಅನ್ನೋರು ನಿಮ್ಮ ಮನೇಲಿ ಯಾರಾದ್ರು ಇರ್ತಾರಲ್ಲ ಮಾಂಸಾಹಾರ ತಿಂದಿದ್ದವರು, ಅವ್ರ ಹತ್ರ ನೀವು ರಾಯರ ಪೂಜೆ ಮಾಡಿಸಿ. ಹಾಗೆ ಎಲ್ಲರಿಗೂ ಒಂದು ಡೌಟ್ ಬರ್ಬೋದು, ಮಾಂಸಾಹಾರಿಗಳು ಸಹ ರಾಯರನ್ನ ಪೂಜೆ ಮಾಡ್ಬೋದು. ರಾಯರು ನಮ್ಮಿಂದ ಅಪೇಕ್ಷೆ ಪಡೋದು ಭಕ್ತಿ ಒಂದೇ. ನಮ್ಮಿಂದ ಭಕ್ತಿ ಹಾಗೂ ಶ್ರದ್ಧೆಯಿಂದ ರಾಯರನ್ನ ಪೂಜೆ ಮಾಡೋಕ್ಕೆ ಆಗೋದಷ್ಟೇ. ರಾಯರಿಗೆ ನಮ್ಮ ನಮ್ಮಿಂದ ಕೊಡೋಕ್ಕೆ ಸಾಧ್ಯ ಅಂದರೆ ಭಕ್ತಿ ಒಂದು ಬಿಟ್ಟರೆ, ಭಕ್ತಿ ಹಾಗೆ ಶ್ರದ್ಧೆ. ನಾವು ಎಷ್ಟು ಸ್ವಚ್ಛವಾಗಿ ರಾಯರ ಕೋಣೆಗಳು ಕೋಣೆ ಆಗಿರ್ಬೋದು ಅವನ್ನೆಲ್ಲ ಸ್ವಚ್ಛವಾಗಿ ಇಟ್ಟಿರ್ತೀವಿ, ನಾವು ಅಷ್ಟು ರಾಯರಿಗೆ ಹತ್ತಿರ ಆಗ್ತೀವಿ. ರಾಯರಿಗೆ ನಾವು ಭಕ್ತಿ ಒಂದು ಬಿಟ್ಟು ಮತ್ತು ನಮ್ಮಿಂದ ಯಾವುದು ಕೊಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾವು ರಾಯರನ್ನ ಭಕ್ತಿಯಿಂದ ಪೂಜೆ ಮಾಡಿದರೆ ಸಾಕು. ಗುರುವಾರ ರಾಯರ ವ್ರತ ಮಾಡುವಾಗ ಯಾವುದಾದ್ರು ವಿಶೇಷ ದಿನಗಳಲ್ಲಿ ನೀವು ವಿಶೇಷ ದಿನಗಳಲ್ಲಿ ನೀವು ಮಾಂಸಾಹಾರವನ್ನು ಬಿಡಲೇಬೇಕಾಗುತ್ತೆ. ಹಾಗಾಗಿ ನಾವು ಮಾಂಸಾಹಾರನ ಒಂದೇ ಸರಿ ಬಿಡೋಕ್ಕೆ ಸಾಧ್ಯ ಇಲ್ಲ, ನೀವು ಹಂತ ಹಂತವಾಗಿ ಬಿಡಿ. ಆದರೆ ಗುರುವಾರ ಮಾತ್ರ ನೀವು ಮಾಂಸಾಹಾರನ ಪೂರ್ತಿ ಪ್ರಮಾಣದಲ್ಲಿ ಬಿಡಿ. ಯಾಕಂದರೆ ಇವತ್ತಿನ ದಿನ ರಾಯರ ವಾರ ಆಗಿರೋದ್ರಿಂದ. ಹಾಗಾಗಿ ಇನ್ನೊಂದಂದರೆ ಏಕಾದಶಿ ಬರುತ್ತಲ್ಲ, ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತೆ. ಆ ಏಕಾದಶಿ ಯಾವತ್ತು ಬರುತ್ತೆ ಅನ್ನೋದು ನೋಡಿಕೊಂಡು ನೀವು ಅವತ್ತಿನ ದಿನ ಮಾಂಸಾಹಾರ ತಿನ್ನೋದನ್ನ ಬಿಡಿ. ಹಾಗೆ ಯಾವುದಾದ್ರೂ ವ್ರತ ಮಾಡುವಾಗ, ಹಾಗೆ ಯಾವುದಾದ್ರು ಸೇವೆ ಮಾಡುವಾಗ ನೀವು ಮಾಂಸಾಹಾರನ ಬಿಡಲೇಬೇಕಾಗುತ್ತೆ. ಹಾಗೆ ಶ್ರದ್ಧೆ ಹಾಗೂ ಭಕ್ತಿಯಿಂದ ನೀವು ಯಾವ ಸೇವೆನಾದರೂ ಮಾಡಿ, ಹಾಗೆ ಯಾವುದಾದ್ರು ವ್ರತನೂ ಮಾಡಿ, ಮತ್ತು ಸಂಕಲ್ಪ ಮಾಡಿಕೊಂಡು ನೀವು ಮಾಡಿ. ಹಾಗೆ ಸಂಕಲ್ಪ ಕೂಡ ಒಳ್ಳೆಯ ಉದ್ದೇಶವಾಗಿರಬೇಕು. ಉದಾಹರಣೆಗೆ ನೀವು ಅವ್ರಿಗೆ ಕೆಟ್ಟದಾಗಲಿ ಇವ್ರಿಗೆ ಕೆಟ್ಟದಾಗಲಿ ಹಾಗೆ ಎಲ್ಲ ನೀವು ಮಾಡಬಾರ್ದು, ಅದು ರಾಯರಿಗೆ ಸಲ್ಲಲ್ಲ. ಹಾಗಾಗಿ ನೀವು ಸಂಕಲ್ಪ ಮಾಡುವಾಗ ಒಳ್ಳೆ ಮನಸ್ಸಿಂದ ರಾಯರಿಗೆ ಪೂಜೆ ಮಾಡಿ, ಅಥವಾ ಇನ್ನೊಂದು ಒಂದರಿಂದ ಎರಡು ಬೇಡಿಕೆನಿಟ್ಟು ರಾಯರಿಗೆ ನೀವು ವ್ರತ ಮಾಡಿ. ನಿಮ್ಮ ಬೇಡಿಕೆ ಚಿಕ್ಕದಾಗಿದ್ದರೆ ರಾಯರು ಬೇಗ ನಿಮಗೆ ಅದನ್ನು ನೆರವೇರಿಸ್ಕೊಡ್ತಾರೆ. ಇಲ್ಲ ಅಂದರೆ ನಿಮ್ಮ ನಿಮ್ಮ ಬೇಡಿಕೆ ಸ್ವಲ್ಪ ದೊಡ್ಡಾಗಿದ್ದರೆ ಅದು ರಾಯರಿಗೆ ತುಂಬ ಸಮಯ ಬೇಕಾಗುತ್ತಂತ ರಾಯರು ನಿಮಗೆ ಯಾವುದಾದ್ರೂ ಸೂಚನೆ ನೀಡೇ ನೀಡ್ತಾರೆ. ಹಾಗೆ ಮಾಂಸಾಹಾರಿಗಳು ಸಹ ರಾಯರನ್ನ ಪೂಜೆ ಮಾಡ್ಬೋದು. ಅವಕ್ಕೆ ಯಾವ್ಯಾವ ನಿಯಮಗಳಿದೆ ಅಂತ ನಾನು ಇವತ್ತು ತಿಳಿಸಿದ್ದೀನಿ. ಮೊದಲನೇದಾಗಿ ನೀವು ಮಾಂಸಾಹಾರ ತಿಂತಿದ್ರೆ ಗುರುವಾರ ರಾಯರಿಗೆ ಅಂದರೆ ಮಾಂಸಾಹಾರ ತಿನ್ನೋದನ್ನ ಬಿಡಿ. ರಾಯರ ಪೂಜೆ ಮಾಡ್ತಿದ್ದೀರ ಅಂದರೆ ಗುರುವಾರ ನೀವು ಮಾಂಸಾಹಾರನ ತಿನ್ನೋದನ್ನ ಬಿಡಿ. ಹಾಗೆ ಎರಡನೇದು, ನೀವು ಏಕಾದಶಿ ಬರುತ್ತಲ್ಲ, ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತೆ, ಅವತ್ತಿನ ದಿನ ನೀವು ಮಾಂಸಾಹಾರ ತಿನ್ನೋದನ್ನ ಬಿಡಿ. ಹಾಗೂ ಮನೇಲೂ ಸಹ ಮಾಡಬಾರ್ದು. ಮಾಡಿದರೆ ಯಾರು ವ್ರತ ಮಾಡ್ತಾರೆ ಅವರು ಬಿಟ್ಟರೆ ಸಾಕು. ಹಾಗೆಯೇ ಇನ್ನೊಂದಂದರೆ ಯಾವುದಾದ್ರು ವಿಶೇಷ ದಿನಗಳು ಬರುತ್ತಲ್ಲ, ಅಂದರೆ ಉದಾಹರಣೆಗೆ ಗುರುಪೌರ್ಣಿಮೆ ಆಗಿರ್ಬೋದು, ರಾಯರ ಹುಟ್ಟಿದ ದಿನ ಆಗಿರ್ಬೋದು, ಆರಾಧನೆ ಸಮಯದಲ್ಲಿ ನೀವು ಮಾಂಸಾಹಾರಗಳನ್ನ ಬಿಡಬೇಕಾಗುತ್ತೆ. ರಾಯರ ಪೂಜೆ ಯಾರು ಮಾಡ್ತಾರೆ, ರಾಯರ ಸೇವೆ ಯಾರು ಮಾಡ್ತಾರೆ, ರಾಯರ ವ್ರತ ಯಾರು ಮಾಡ್ತಾರೆ, ಅವರು ಅವತ್ತಿನ ದಿನ ನೀವು ಮಾಂಸಾಹಾರವನ್ನು ತ್ಯಜಿಸಲೇಬೇಕು. ಹಾಗೆ ನೀವು ಏನೋ ಒಂದು ಉದ್ದೇಶ ಇಟ್ಕೊಂಡು ಮಾಡಿರ್ತೀರ, ನಮ್ಗೆ ಒಳ್ಳೇದಾಗಲಿ, ನಮ್ಮ ಕೆಲಸ ಆಗಲಿ ಅಂತ ರಾಯರಿಗೆ ನೀವು ಸೇವೆ ಮಾಡ್ತೀರಲ್ಲ, ಹಾಗಾಗಿ ನೀವು ಮಾಂಸಾಹಾರ ಬಿಟ್ಟರೆ ತುಂಬ ಒಳ್ಳೆಯದು. ಹೇಳಿದ್ನಲ್ಲ, ರಾಯರ ವ್ರತ ಅಥವಾ ಸೇವೆ ಮಾಡುವಾಗ ನೀವು ಮಾಂಸಾಹಾರನ ಬಿಟ್ಟರೆ ಸಾಕು. ಯಾವ್ದಾದ್ರು ವಿಶೇಷ ದಿನ ಬಂದರೆ ಬಿಡಬೇಕು. ಹಾಗೆಯೇ ಹಾಗೆಯೇ ಇನ್ನೊಂದು ವಿಷಯ, ರಾಯರಿಗೆ ನಾವು ದೊಡ್ಡ ಫೋಟೋ ಇಟ್ಟು ಅಲಂಕಾರ ಮಾಡಿದ್ರೆ ರಾಯರು ನಮಗೆ ಬೇಗ ಒಲಿತಾರೆ. ಹಾಗೆ ನಾವು ದೊಡ್ಡ ವಿಗ್ರಹ ತಂದು ರಾಯರಿಗೆ ಪೂಜೆ ಮಾಡಿದ್ರೆ ಒಲಿತಾರೆ ಅನ್ನೋದಲ್ಲ. ನಿಮ್ಮ ಕೈಲಿ ಯಾವ್ದು ಸಾಧ್ಯನೋ ಹಾಗೆ ನಿಮ್ಮಿಂದ ಯಾವುದು ಆಗುತ್ತೋ ಆ ಸಣ್ಣದಾದರೂ ಪರವಾಗಿಲ್ಲ, ದೊಡ್ಡದಾದರೂ ಪರವಾಗಿಲ್ಲ, ನೀವು ಯಾವುದು ಪೂಜೆ ಮಾಡ್ತೀರೋ ಅದು ಭಕ್ತಿಯಿಂದ ಮಾಡಿ, ಅದು ರಾಯರಿಗೆ ಬೇಗ ಸಲ್ಲುತ್ತೆ. ಈ ಒಬ್ಬರು ವ್ಯೂವರ್ಸ್ ಕೇಳಿದರು, ರಾಯರಿಗೆ ಆಡಂಬರವಾಗಿ ಪೂಜೆ ಮಾಡಬೇಕಾ, ರಾಯರು ಆಡಂಬರವಾಗಿ ಪೂಜೆ ಮಾಡಿದರೆ ಮಾತ್ರ ನಮಗೆ ಅನುಗ್ರಹ ಮಾಡೋದು ಅನ್ನೋ ಒಂದು ಪ್ರಶ್ನೆಗೆ ನಾನು ಉತ್ತರ ನೀಡ್ತೀನಿ. ರಾಯರಿಗೆ ಆಡಂಬರದ ಪೂಜೆಯ ಅವಶ್ಯಕತೆ ಇಲ್ಲ. ರಾಯರು ರಾಯರಿಗೆ ನಾವು ಶ್ರದ್ಧೆ ಹಾಗೂ ಭಕ್ತಿಯಿಂದ ಪೂಜೆ ಮಾಡಿದರೆ ಸಾಕು. ಹಾಗೆಯೇ ಹಾಗೆಯೇ ಮನೆಯಲ್ಲಿ ಬೆಳೆಯುವಂಥ ಹೂಗಳನ್ನೆಲ್ಲ ಇಟ್ಟು ರಾಯರಿಗೆ ಪೂಜೆ ಮಾಡಿದರೆ ಸಾಕು. ಹಾಗೆ ಗುರುವಾರ ರಾಯರ ವಾರ ವಿಶೇಷ ದಿನ ಆಗಿದ್ದರಿಂದ ರಾಯರಿಗೆ ನಿಮ್ಮ ಕೈಲಾದಷ್ಟು, ಅಂದರೆ ನಿಮ್ಗೆ ಎಷ್ಟು ಸಾಧ್ಯವೋ ಅಷ್ಟು ಹೂಗಳನ್ನು ರಾಯರಿಗೆ ತಂದು ಅರ್ಪಿಸಿ. ಹಾಗೆಯೇ ಅವತ್ತಿನ ದಿನ ನೀವು ತುಳಸಿನ ಇಡೋದನ್ನ ಮರಿಬೇಡಿ. ಹಾಗೆ ರಾಯರ ಪೂಜೆ ಮಾಡ್ತಿರಲ್ಲ, ಯಾವಾಗಲೂ ಅಷ್ಟೇ ನೀವು ಒಂದು ದಳ ತುಳಸಿನಾದರೂ ಇಡಿ, ಅವತ್ತಿನ ತುಂಬ ಒಳ್ಳೆಯದು. ಯಾಕಂದರೆ ರಾಯರಿಗೆ ತುಳಸಿ ಇಟ್ಟು ಪೂಜೆ ಮಾಡಿದ್ರೆ ತುಂಬ ಒಳ್ಳೆಯದು. ಹಾಗಾಗಿ ಹಾಗೆಯೇ ರಾಯರ ವ್ರತ ಅಥವಾ ಸೇವೆ ಮಾಡುವಾಗ ಗುರು ರಾಯರಿಗೆ ನೀವು ಯಾವುದಾದ್ರೂ ನೈವೇದ್ಯನ ಇಡಬೇಕು. ಅಂದರೆ ಹಣ್ಣುಗಳು ಆಗಿರ್ಬೋದು, ಬಾಳೆಹಣ್ಣಾಗಿರ್ಬೋದು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ರಾಯರಿಗೆ ಹಾಲನ್ನು ಇಡ್ಬೋದು, ಹಾಗೆಯೇ ಕೆಂಪು ಕಲ್ಸಕ್ಕರೆನ ಇಡ್ಬೋದು. ನಿಮ್ಮ ಶಕ್ತಿಯನುಸಾರ ನೀವು ಯಾವುದಾದ್ರೂ ರಾಯರಿಗೆ ನೈವೇದ್ಯನ ನೈವೇದ್ಯನ ಇಡಬಹುದು. ಹಾಗೆಯೇ ಗುರುವಾರ ನೈವೇದ್ಯ ಇಡೋದನ್ನ ಮರಿಬೇಡಿ. ಹಾಗೆಯೇ ಹಾಗೆಯೇ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಮಾಂಸಾಹಾರ ತಿನ್ನೋರು ರಾಯರನ್ನ ಪೂಜೆ ಮಾಡ್ಬೋದಾ ಹಾಗೂ ಮಾಂಸಾಹಾರ ತಿನ್ನೋರ ಮನೆಯಲ್ಲಿ ರಾಯರ ಫೋಟೋ ಇಡಬಹುದಾ ಅನ್ನೋ ಒಂದು ಪ್ರಶ್ನೆಗೆ ನಾನು ಉತ್ತರ ನೀಡಿದ್ದೀನಿ. ಯಾವ್ಯಾವ ರೀತಿ ನಿಯಮಗಳನ್ನ ನೀವು ಅನು ಅನುಸರಿಸಿ ರಾಯರ ಫೋಟೋನ ಇಡ್ಬೋದು, ಹಾಗೆ ರಾಯರಿಗೆ ಸೇವೆಯನ್ನು ಮಾಡ್ಬೋದು, ಹಾಗೆ ವ್ರತನೂ ಮಾಡ್ಬೋದು, ಏನೇನು ಅಂತ ನಾನೆಲ್ಲ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಎಲ್ಲರೂ ಈ ವಿಡಿಯೋ ನೋಡಿ, ವಿಡಿಯೋ ಇಷ್ಟ ಆಗಿದರೆ ಈ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಹಾಗೆಯೇ ನಮ್ಮ ಒನ್ View Kannada ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಕಮೆಂಟ್ ಸೆಷನಲ್ಲಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಮಾಡಿ. ನಾನು ಇನ್ನೊಂದು ವಿಷಯದೊಂದಿಗೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.